ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಬಹಳ ಚೆನ್ನಾಗಿರ್ತಕ್ಕಂಥ ಗೀತೆಯನ್ನು, ಅರ್ಥಪೂರ್ಣವಾಗಿರ್ತಕ್ಕಂಥ ಗೀತೆಯನ್ನು ಹಾಡ್ತಾ ಇದ್ದೇನೆ. ಹಾಗಾಗಿ ಈ ಗೀತೆಯನ್ನು ಸಂಪೂರ್ಣವಾಗಿ ಕೇಳಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಗಂಡ ಹೆಂಡಿರು ಚಂದ, ಗಂಧ ಕುಂಕುಮ ಚಂದ. ಗಂಡ ಹೆಂಡಿರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗಿನ ಬಳೆ ಚಂದ, ಬಂಗಾರದಾಗಿನ ಬಳೆ ಚಂದ, ಬಂಗಾರದಾಗಿನ ಬಳೆ ಚಂದ, ಕೊರಳಾಗ ಕರಿಮಣಿ ಸರವು ಬಲು ಚಂದ, ಕರಿಮಣಿ ಸರವು ಬಲು ಚಂದ. ಗಂಡ ಹೆಂಡಿರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗಿನ ಬಳೆ ಚಂದ. ತಂಗಾಳ ಅಡಿಗೆಲ್ಲ ತಂಗಿ ಬಿಗುತಿಯಲ್ಲ, ತಂಗಾಳ ಅಡಿಗೆಲ್ಲ ತಂಗಿ ಬಿಗುತಿಯಲ್ಲ, ತಾಯಿಯ ಬೈದವಳು ಮಗಳಲ್ಲ, ತಾಯಿಯ ಬೈದವಳು ಮಗಳಲ್ಲ, ತಾಯಿಯ ಬೈದವಳು ಮಗಳಲ್ಲ ರಾಜದ, ಗಂಡನ ಬೈದವಳು ಗರತಿಯಲ್ಲ, ಗಂಡನ ಬೈದವಳು ಗರತಿಯಲ್ಲ. ಗಂಡ ಹೆಂಡಿರು ಚಂದ, ಗಂಧ ಕುಂಕುಮ ಚಂದ, ಗಂಡ ಹೆಂಡಿರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗಿನ ಬಳೆ ಚಂದ, ಬಂಗಾರದಾಗಿನ ಬಳೆ ಚಂದ, ಕೊರಳಾಗ ಕರಿಮಣಿ ಸರವು ಬಲು ಚಂದ, ಕರಿಮಣಿ ಸರವು ಬಲು ಚಂದ, ಬಲು ಚಂದ. ಧನ್ಯವಾದಗಳು, ನಮಸ್ಕಾರ.